ಇರಬೇಕು ಅಂತ. So he needs your blessings. ಆ ಥರ ಅದೇ ಥರ ಇನ್ನು ಫಸ್ಟ್ ಟೈಮ್ ಡಿಸ್ಟ್ರಿಬ್ಯೂಷನ್ ರಾಕ್ಲೈನ್ ಸರ್, ಏನೋ ಯಾರು ಇಲ್ಲಿ ಮಾಡ್ತಾರೆ, Rockline sir best person, perfect person. ಇನ್ನೇನ ಫಸ್ಟ್ ಬಿಗಿನಿಂಗೇ ಚೆನ್ನಾಗಿದೆ ಅಂತ ಹೇಳಿದೆ. ಆಮೇಲೆ ಈ ಪಿಕ್ಚರ್ ಮಾಡುವಾಗ ಡೈರೆಕ್ಟರ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಮುಖೇಶ್ ಸರ್ ಯಾರು ಡೈರೆಕ್ಟ್ರು ಅಂದ್ರೆ ಹಿಂದಿಯವರ, ಕಣ್ಣಪ್ಪ ಮಾಡೋಕ್ಕೆ ಹಿಂದಿಯವರ ಅಂತ ಹೇಳಿದಾಗ ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ವಿ. ಬಿಫೋರ್ 20 ಇಯರ್ಸ್ ಈ ಕಥೆ ಥರ ಈ 20 ಇಯರ್ಸ್ ಬ್ಯಾಕು ಈ ಡೈರೆಕ್ಟ್ರಿಗೂ ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಇವ್ರಿಗೂ. ಆಫ್ಟರ್ ಟೇಕಿಂಗ್ ಮಹಾಭಾರತ ಅಂತ he became a follower of Shiva. And ಇವ್ರಿಗೆ ಏನೇನು ಎಲ್ಲಿ ದೇವ್ರಿಗೆ ಹೇಗೆ ದೇವಸ್ಥಾನ ಎಲ್ಲಿ ಎಲ್ಲ ಹೇಳ್ತಾರೆ. Is also behind this Kannappa like that. And Mohan Babu sir is like my elder brother, is like my younger brother. And all the greatest artist Sharath sir, Mohanlal sir and Akshay Kumar sir, my friend Prabhas and beautiful Kajal, the heroine Preeti Mohan also very good looking and very talented. ಆಮೇಲೆ ಈ ಪಿಕ್ಚರ್ಗೆ ಒಂದು director, I mean sorry, cameraman, DOP, ಒಂದು ಅಮೆರಿಕನ್ ಕ್ಯಾಮ್ರಾಮನ್. ನಾ ಕೇಳಿ ಏನಪ್ಪ ಅಮೆರಿಕನ್ ಕ್ಯಾಮ್ರಾಮ್ಯಾನು ಇಂಡಿಯಾ ಅವರೆಲ್ಲ ಹಿಡ್ಕೊಂಡಿರ್ತ, but he has done a wonderful job. ನಾನು first very young fellow, super cameraman. ಅಂದರೆ ವಿಷುವಲ್ ನೋಡಿದಾಗ ನಿಮ್ಗೆ ಗೊತ್ತಾಯ್ತಾ. ಇನ್ನು ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ 3 ಸಾಂಗು, 3 ಸಾಂಗ್ ಮಾಡಿದ್ದೀನಿ, ಬಟ್ not dance ಇಲ್ಲ. ಆ ಕಥೆ ನಾನು ಕೇಳ್ತಾ ಇದ್ದೆ, ಏನಪ್ಪ ಈ 3 ಸಾಂಗ, ಈ ಫಸ್ಟ್ 2 ಸಾಂಗೇ ಅಂದರು, ಆಮೇಲೆ ಇನ್ನೊಂದು ಸತಿ ಮಾಡ್ಬಿಡೋದು, ಸರಿ ಮಾಡ್ತೀನಿ ಸರ್ ಮಾಡ್ತೀನಿ, ಡ್ಯಾನ್ಸೇ ಇಲ್ಲ. ಬಟ್ ಯಾರಿಗೆ dance ಇಲ್ಲದೇನೆ ಏನಿಲ್ಲ, ಇಲ್ಲ ಇಲ್ಲ ವೆರಿ ಇಂಪಾರ್ಟೆಂಟ್ ಕ್ಲೈಮ್ಯಾಕ್ಸ್ ಬರ್ತದೆ, ನೀವು ಇರಬೇಕು ಅದು. ಸರಿ, ನಮ್ಗೆ ನಮ್ಮ ಅದೇ ಥರ ಮ್ಯೂಸಿಕ್ ಡೈರೆಕ್ಟರ್ ಕೂಡ ನೀವು ಏನು ಸ್ಟೀಫನ್. ಸೊ ಅವ್ರನ್ನ ಕೇಳಿದೆ, ಯಾರ ಮ್ಯೂಸಿಕ್ ಡೈರೆಕ್ಟ್ರು? ಅವ್ನು ಸ್ಟೀಫನ್. ಹೆಂಗೆ ಮಾಡಿದ್ದಾರೆ ಈ ಕಥೆಗೆ ಹೆಂಗೆ ಇದೆ ಅಂತಂದರೆ ಸೇಮ್ ಅದೇ ಥರ he was also wonderful songs he has given, terrific songs he has given. I was very impressed with him. My best wishes to Stephen also. ಆಕೆ ಒಳ್ಳೆ ಆಮೇಲೆ more of montage, the emotions, ಆ ಥರ ಸಾಂಗ್ ಇದೆ. ನಾನು ಬೇಗ ಸಾಂಗ್ ಮಾಡಿದ್ದೀನಿ. I think I did my job little bit. And ನಿಮ್ಮ ಆಶೀರ್ವಾದ ಇರಬೇಕು. Thank you.